ಹಾಯ್ ಮಕ್ಕಳೇ, ಇಂದಿನ ವಿಡಿಯೋ ಒಂಬತ್ತನೇ ತರಗತಿಯ ಸಿರಿ ಕನ್ನಡ ಪ್ರಥಮ ಭಾಷೆ ಕನ್ನಡ ಪಠ್ಯಪುಸ್ತಕ ಪರಿಷ್ಕೃತ 2024, ಭಾಗ 1, ಪದ್ಯಭಾಗ 1, ಪಾರಿವಾಳ. ಇದನ್ನು ಬರೆದಂತಹ ಕವಿಗಳು ಸೂರಂ ಎಕ್ಕುಂಡಿಯವರು. ಈ ಪಾಠದ ಪದ್ಯದ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ ಮಕ್ಕಳೇ. ಮೊದಲಿಗೆ ಕವಿ ಪರಿಚಯವನ್ನು ತಿಳಿದುಕೊಳ್ಳೋಣ. ಕೃತಿಕಾರರ ಪರಿಚಯ. ಕವಿಯ ಹೆಸರು ಸೂರಂ ಎಕ್ಕುಂಡಿ. ಇವರ ಪೂರ್ಣ ಹೆಸರು ಸುಬ್ಬಣ್ಣ ರಂಗಣ್ಣ ಎಕ್ಕುಂಡಿ. ಜನನ 1923ರಂದು ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರಿನಲ್ಲಿ ಜನಿಸಿದರು. ವಿದ್ಯಾಭ್ಯಾಸ: 1944ರಲ್ಲಿ BA ಪದವಿ ಪಡೆದ ಎಕ್ಕುಂಡಿಯವರು ಉತ್ತರ ಕನ್ನಡ ಜಿಲ್ಲೆಯ ಬಂಕಿಕೊಂಡ್ಲದಲ್ಲಿ ಪ್ರೌಢಶಾಲೆಯ ಅಧ್ಯಾಪಕರಾಗಿ ಮತ್ತು 25 ವರ್ಷ ಸೇವೆ ಸಲ್ಲಿಸಿ ಅಲ್ಲಿಯೇ ಮುಖ್ಯೋಪಾಧ್ಯಾಯರಾದರು. ಇವರ ಕವನ ಸಂಕಲನಗಳು ಶ್ರೀ ಆನಂದ ತೀರ್ಥರು, ಸಂತಾನ, ಹಾವಾಡಿಗರ ಹುಡುಗ, ಮತ್ಸ್ಯಗಂಧಿ, ಬಕುಳದ ಹೂಗಳು. ಇನ್ನು ಇವರ ಕಥಾ ಸಂಕಲನ ನೆರಳು, ಕಾದಂಬರಿ ಪ್ರತಿಬಿಂಬಗಳು. ಸೂರಂ ಎಕ್ಕುಂಡಿಯವರ ಪ್ರಶಸ್ತಿಗಳನ್ನು ನೋಡೋಣ ಮಕ್ಕಳೇ. ಸೋವಿಯತ್ ಲ್ಯಾಂಡ್ನ ನೆಹರು ಪುರಸ್ಕಾರ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬಹುಮಾನ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ದೊರೆತಿವೆ. ಪ್ರಸ್ತುತ ಪಾರಿವಾಳ ಪದ್ಯವನ್ನು ಸೂರಂ ಎಕ್ಕುಂಡಿ ಅವರ ಸಮಗ್ರ ಕಥನ ಕವನಗಳು ಎಂಬ ಕಥೆಯಿಂದ ಆರಿಸಿಕೊಳ್ಳಲಾಗಿದೆ. ಇನ್ನು ಅಭ್ಯಾಸದ ಪ್ರಶ್ನೆಗಳನ್ನು ನೋಡೋಣ. ಮುಖ್ಯ ಪ್ರಶ್ನೆ ಅ, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ ಸಂಖ್ಯೆ 1, ಮುದ್ದು ಪಾರಿವಾಳಗಳ ಜೋಡಿ ಎಲ್ಲಿ ಸಂಸಾರ ಹೂಡಿದ್ದವು? ಉತ್ತರ: ಮುದ್ದು ಪಾರಿವಾಳಗಳ ಜೋಡಿಯು ದಟ್ಟ ಕಾಡಿನ ಹೆಮ್ಮರದ ಪೊದೆಯಲ್ಲಿ ಸಂಸಾರ ಹೂಡಿದ್ದವು. ಇನ್ನು ಎರಡನೆಯ ಪ್ರಶ್ನೆ, ಜೋಡಿ ಪಾರಿವಾಳಗಳು ಹೇಗೆ ಬಾಳುತ್ತಿದ್ದವು? ಉತ್ತರ: ಜೋಡಿ ಪಾರಿವಾಳಗಳು ಹಗಲಿರುಳು ಜೊತೆಗೂಡಿ ಬಾಳುತ್ತಿದ್ದವು. ಮೂರನೆಯ ಪ್ರಶ್ನೆ, ಬಲೆಯಲ್ಲಿದ್ದ ಮರಿಗಳು ಹೊರಗೆ ಬರಲು ಏನು ಮಾಡಿದವು? ಉತ್ತರ: ಬಲೆಯಲ್ಲಿದ್ದ ಮರಿಗಳು ಹೊರಗೆ ಬರಲು ಕಿರುಚತೊಡಗಿದವು. ನಾಲ್ಕನೆಯ ಪ್ರಶ್ನೆ, ಏನನ್ನು ತೊರೆದು ಬಾಳಬೇಕು? ಉತ್ತರ: ವ್ಯಾಮೋಹವನ್ನು ತೊರೆದು ಬಾಳಬೇಕು. ಮುಖ್ಯ ಪ್ರಶ್ನೆ ಆ, ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಸಂಖ್ಯೆ 1, ಪಾರಿವಾಳಗಳ ಆನಂದಕ್ಕೆ ಕಾರಣವೇನು? ಉತ್ತರ: ಪಾರಿವಾಳವು ತಾನು ಇಟ್ಟ ಮೊಟ್ಟೆಯು ಒಡೆದು ಮುದ್ದು ಮರಿಗಳ ಹೊರಗೆ ಬಂದಾಗ ಅವುಗಳ ಪ್ರೀತಿ ಹೆಚ್ಚಾಯಿತು. ಮುದ್ದು ಮರಿಗಳ ಇಂಪಾದ ಸದ್ದು ಕೇಳಿ ದಿನವನ್ನು ಆನಂದದಿಂದ ಅವುಗಳ ಜೊತೆಗೆ ಕಳೆದವು.
ಎರಡನೆಯ ಪ್ರಶ್ನೆ, ಬೇಡ ಏನು ಮಾಡಿದನು? ಉತ್ತರ, ಬೇಡನೊಬ್ಬನು ಪುಟ್ಟ ಪಾರಿವಾಳಗಳು ಇದ್ದ ಕಡೆಗೆ ತನ್ನ ಬಲೆಯನ್ನು ಬೀಸಿದನು. ಆ ಪುಟ್ಟ ಪಾರಿವಾಳ ಮರಿಗಳು ಬಲೆಗೆ ಸಿಲುಕಿ ಚೀತ್ಕರಿಸತೊಡಗಿದವು. ಹೊರಗೆ ಬರಲು ಹಾತೊರೆದವು. ತಂದೆ ತಾಯಿ ಪಾರಿವಾಳಗಳು ಕುರುಡ ವಾತ್ಸಲ್ಯದಲ್ಲಿ ತಾವೂ ವಿವೇಕ ಕಳೆದುಕೊಂಡು ಬಲೆಗೆ ನುಗ್ಗಿದವು. ನಂತರ ಹಸಿದ ಬೇಡನು ಆ ಬಲೆಯನ್ನು ಹೊತ್ತುಕೊಂಡು ಹೋದನು. ಇನ್ನು ಮುಖ್ಯ ಪ್ರಶ್ನೆ, ಈ ಕೊಟ್ಟಿರುವ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಜೋಡಿ ಪಾರಿವಾಳಗಳ ದುಡುಕಿನ ನಿರ್ಧಾರದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಉತ್ತರ, ಜೋಡಿ ಪಾರಿವಾಳಗಳು ಒಂದಕ್ಕೊಂದು ಬಿಟ್ಟಿರಲಾರದೆ ಸಂತೋಷದಿಂದ ಬಾಳುತ್ತಿದ್ದವು. ತಾಯಿ ಪಾರಿವಾಳ ಮೊಟ್ಟೆ ಇಟ್ಟು ಅದು ಒಡೆದು ಪಾರಿವಾಳಗಳು ಹೊರಗೆ ಬಂದಾಗ ಅವುಗಳ ಇಂಪಾದ ಧ್ವನಿ ಕೇಳುತ್ತಾ ಸಂತೋಷವಾಗಿದ್ದವು. ಬೇಡನೊಬ್ಬನು ಪುಟ್ಟ ಮರಿಗಳು ಇರುವಲ್ಲಿ ಬಂದು ಬಲೆ ಬೀಸಿದನು. ಹೊರಗೆ ಬರಲು ಮರಿಗಳು ಚೀತ್ಕರಿಸತೊಡಗಿದವು. ಆಗ ತಾಯಿ ಪಾರಿವಾಳಕ್ಕೆ ಮರಿಗಳ ವಾತ್ಸಲ್ಯ ಹೆಚ್ಚಾಗಿ ತಾನೂ ಸಹ ನುಗ್ಗಿತು. ತನ್ನ ವಿವೇಕ ಕಳೆದುಕೊಂಡು ಬಲೆಗೆ ನುಗ್ಗಿತು. ತಂದೆ ಪಾರಿವಾಳವು ತನ್ನ ಹೆಂಡತಿಯನ್ನು ಬಿಟ್ಟಿರಲಾರದೆ ಹೀಗೆ ಮಾಡಿತು. ತಂದೆ ತಾಯಿ ಎರಡೂ ಪಾರಿವಾಳಗಳು ತಮ್ಮ ಕುರುಡು ಪ್ರೀತಿಯಿಂದ ಮರಿಗಳು ಅಷ್ಟೇ ಅಲ್ಲದೆ ತಾವೂ ಸಿಲುಕಿಕೊಂಡವು. ಇಲ್ಲಿ ಅತಿಯಾದ ವಾತ್ಸಲ್ಯದಿಂದ ಬೇಡನ ಕೈಗೆ ಎಲ್ಲವೂ ಸಿಲುಕಿದವು. ಜೋಡಿ ಪಾರಿವಾಳಗಳು ತಾಳ್ಮೆಯಿಂದ ಸಮಾಧಾನದಿಂದ ಯೋಚಿಸಿ ಮರಿಗಳನ್ನು ಬೇಡನ ಬಲೆಯಿಂದ ಹೇಗೆ ಹೊರತರಬಹುದು ಎಂದು ಯೋಚಿಸಬೇಕಿತ್ತು. ಬೇಡನ ಹಿಂದೆ ಹೋಗಿ ಮರಿಗಳನ್ನು ರಕ್ಷಿಸಬಹುದಾಗಿತ್ತು. ಕಷ್ಟ ಬಂದಾಗ ಮನುಷ್ಯ ವಿವೇಕದಿಂದ ಇನ್ನಷ್ಟು ಕಷ್ಟಕ್ಕೆ ಸಿಲುಕಿಕೊಳ್ಳುತ್ತಾನೆ, ಅವಿವೇಕದಿಂದ ಇನ್ನಷ್ಟು ಕಷ್ಟಕ್ಕೆ ಸಿಲುಕಿಕೊಳ್ಳುತ್ತಾನೆ. ಅದನ್ನು ಬಿಟ್ಟು ತಾಳ್ಮೆ ಶಾಂತ ರೀತಿಯಿಂದ ಸಮಸ್ಯೆಗೆ ಪರಿಹಾರ ಹುಡುಕಬೇಕು. ಇನ್ನು ಎರಡನೆಯ ಪ್ರಶ್ನೆ, ಪಾರಿವಾಳ ಪದ್ಯದ ಕಥೆಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಉತ್ತರ, ದಟ್ಟ ಕಾಡಿನ ಹೆಮ್ಮರದಲ್ಲಿ ಇದ್ದ ಪಾರಿವಾಳಗಳ ಮುದ್ದು ಜೋಡಿಯು ಬಿಳಿ ಬಣ್ಣವನ್ನು ಹೊಂದಿದ್ದವು. ಅವು ಒಂದಕ್ಕೊಂದು ಬಿಟ್ಟಿರಲಾರದೆ ತಮ್ಮ ಮರಿಗಳೊಡನೆ ಅವುಗಳ ಮಧುರ ಧ್ವನಿ ಕೇಳುತ್ತಾ ದಿನವನ್ನು ಸಂತೋಷದಿಂದ ಕಳೆಯುತ್ತಿದ್ದವು. ಒಂದು ದಿನ ಬೇಡನು ಪುಟ್ಟ ಪಾರಿವಾಳಗಳು ಇದ್ದ ಕಡೆ ಬಂದು ತನ್ನ ಬಲೆ ಬೀಸಿದನು. ಇದರಿಂದ ಪುಟ್ಟ ಮರಿಗಳು ಬಲೆಗೆ ಸಿಲುಕಿ ಹೊರಗೆ ಬರಲು ಚೀತ್ಕರಿಸತೊಡಗಿದವು. ಇದನ್ನು ನೋಡಿ ತಾಯಿ ಪಾರಿವಾಳ ಬಲೆಗೆ ಸಿಲುಕಿತು.
ಹೆಂಡತಿಯನ್ನು ಅಗಲಿ ಇರಲಾರದ ಗಂಡು ಪಾರಿವಾಳವು ಬಲೆಗೆ ತನ್ನ ಕುರುಡು ವಾತ್ಸಲ್ಯದಿಂದ ಸಿಕ್ಕಿಕೊಂಡಿತು. ಪಾರಿವಾಳ ಹಿಂಡನ್ನು ಹಸಿದ ಬೇಡನು ಹೊತ್ತುಕೊಂಡು ನಡೆದನು. ಅತಿಯಾದ ಮೋಹಕ್ಕೆ ಸಿಲುಕಿ ಬುದ್ಧಿ ಉಪಯೋಗಿಸದೆ ತಮ್ಮ ಸರ್ವನಾಶಕ್ಕೆ ತಾವೇ ಕಾರಣರಾದರು. ಆದ್ದರಿಂದ ಮನುಷ್ಯನು ಅತಿಯಾದ ವಾತ್ಸಲ್ಯ ವ್ಯಾಮೋಹಕ್ಕೆ ಸಿಲುಕಬಾರದು. ತಾಳ್ಮೆಯಿಂದ ಯೋಚಿಸಿ ಕಾರ್ಯ ಸಾಧನೆ ಮಾಡಬೇಕು ಎಂಬುದು ಈ ಕಥನ ಕವನದ ಆಶಯವಾಗಿದೆ. ಇನ್ನು ಮುಖ್ಯ ಪ್ರಶ್ನೆ, ಈ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಮೊದಲನೆಯ ಸಂದರ್ಭದ ವಾಕ್ಯ, ಒಳಗೆ ಬಂದಿತು ಬಳಿಗೆ ಬಿಕ್ಕಿ ಬಿಕ್ಕಿ. ಆಯ್ಕೆ, ಈ ವಾಕ್ಯವನ್ನು ಸೂರಂ ಯಕ್ಕುಂಡಿರವರು ಬರೆದಿರುವ ಸಮಗ್ರ ಕಥನ ಕವನ ಕೃತಿಯಿಂದ ಆರಿಸಲಾದ ಪಾರಿವಾಳ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಬೇಡನೊಬ್ಬನು ಪುಟ್ಟ ಮರಿಗಳಿಗೆ ಬಲೆ ಬೀಸಿದನು. ಇದರಿಂದ ಮರಿ ಪಾರಿವಾಳಗಳು ಬಲೆಯೊಳಗೆ ಸಿಲುಕಿ ಹೊರಗೆ ಬರಲು ಚೀತ್ಕರಿಸತೊಡಗಿದವು. ಇದನ್ನು ಕಂಡ ತಾಯಿ ಪಾರಿವಾಳವು ಮರಿಗಳ ಪಾಡು ನೋಡಲಾರದೆ ಬಲೆಗೆ ಧುಮುಕಿತು. ಆಗ ಹೆಂಡತಿಯನ್ನು ಅಗಲಿ ಇರಲಾರದೆ ಗಂಡು ಪಾರಿವಾಳವು ಬಿಕ್ಕಿ ಬಿಕ್ಕಿ ಅಳುತ್ತಾ ತಾನೂ ಆ ಬಲೆಯೊಳಗೆ ಹೋಯಿತು ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ: ತಂದೆ ತಾಯಿ ಪಾರಿವಾಳ, ಕುರುಡು ವಾತ್ಸಲ್ಯ, ಅತಿಯಾದ ಪ್ರೀತಿ ಮಮತೆ ಬಾಂಧವ್ಯಗಳು ಇಲ್ಲಿ ಸ್ವಾರಸ್ಯಕರವಾಗಿವೆ. ಇನ್ನು ಎರಡನೆಯ ಸಂದರ್ಭ, ಮೋಹ ಮುಸುಕಿದ ಬುದ್ಧಿ ಸರ್ವನಾಶದ ಸಿದ್ಧಿ. ಈ ಆಯ್ಕೆ, ಈ ವಾಕ್ಯವನ್ನು ಸೂರಂ ಯಕ್ಕುಂಡಿಯವರು ಬರೆದಿರುವ ಸಮಗ್ರ ಕಥನ ಕವನಗಳು ಎಂಬ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ. ಅವರ ಪಾರಿವಾಳ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಮರಿ ಪಾರಿವಾಳಗಳ ಮೇಲಿನ ಅತಿಯಾದ ಕುರುಡು ವಾತ್ಸಲ್ಯದಿಂದ ತಂದೆ ತಾಯಿ ಎರಡೂ ಪಾರಿವಾಳಗಳು ತಮ್ಮ ಪುಟ್ಟ ಪಾರಿವಾಳಗಳು ಸಿಲುಕಿದ ಬಲೆಗೆ ತಾವೂ ಸಿಲುಕಿದವು. ಇದರಿಂದ ಜೋಡಿ ಪಾರಿವಾಳಗಳು ಪುಟ್ಟ ಮರಿಗಳೊಂದಿಗೆ ಸಿಲುಕಿದ ಬೇಡನ ಬಲೆಗೆ ಬಲಿಯಾದ ವಿಷಯ ತಿಳಿಸುವಾಗ ಕವಿಗಳು ಈ ಮೇಲಿನ ವಾಕ್ಯವನ್ನು ಹೇಳಿದ್ದಾರೆ. ಸ್ವಾರಸ್ಯ: ಮನುಕುಲದಲ್ಲಿ ಮೋಹ ಎನ್ನುವುದು ಸರ್ವನಾಶಕ್ಕೆ ಕಾರಣವಾಗುತ್ತದೆ ಎಂಬುದೇ ಸ್ವಾರಸ್ಯವಾಗಿದೆ. ಇನ್ನು ಭಾಷಾ ಚಟುವಟಿಕೆಯಲ್ಲಿ ಕೊಟ್ಟಂತಹ ಪ್ರಶ್ನೆಗಳನ್ನು ನೋಡೋಣ ಮಕ್ಕಳೇ. ಸೈದ್ಧಾಂತಿಕ ಭಾಷಾಭ್ಯಾಸದಲ್ಲಿ ಅಲಂಕಾರಗಳ ಬಗ್ಗೆ ಕೊಡಲಾಗಿದೆ.
ಇನ್ನು ಈ ಭಾಷಾ ಚಟುವಟಿಕೆಗೆ ಸಂಬಂಧಪಟ್ಟಂತೆ ಇರುವಂತಹ ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆ ಅ, ಬಾನಿನಲ್ಲಿ. ಪ್ರಶ್ನೆ ಸಂಖ್ಯೆ ಅ, ಬಾನಿನಲ್ಲಿ ಗಾಳಿಪಟಗಳು ಹಕ್ಕಿಗಳಂತೆ ಹಾರಾಡುತ್ತಿದ್ದವು. ಇಲ್ಲಿರುವ ಅಲಂಕಾರವನ್ನು ಗುರುತಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ. ಅಲಂಕಾರ ಉಪಮಾಲಂಕಾರವಾಗಿದೆ. ಉಪಮೇಯ ಬಾನಿನಲ್ಲಿ ಗಾಳಿಪಟಗಳು, ಉಪಮಾನ ಹಕ್ಕಿಗಳು, ಉಪಮಾವಾಚಕ ಅಂತೆ, ಸಮಾನ ಧರ್ಮ ಇಲ್ಲಿ ಹಾರಾಡುವುದು. ಸಮನ್ವಯ ಉಪಮೇಯವಾದ ಬಾನಿನಲ್ಲಿ ಗಾಳಿಪಟಗಳನ್ನು ಉಪಮಾನವಾದ ಹಕ್ಕಿಗಳಿಗೆ ಹೋಲಿಸಿ ವರ್ಣಿಸಲಾಗಿದೆ. ಅಂತೆ ಎಂಬ ಉಪಮಾವಾಚಕ ಪದವನ್ನು ಹಾರಾಡುತ್ತಿದ್ದವು ಎಂಬ ಸಮಾನ ಧರ್ಮವನ್ನು ಮೀರಿ ನಾಲ್ಕು ಅಂಶಗಳನ್ನು ತಿಳಿಸುವುದರಿಂದ ಇದು ಪೂರ್ಣೋಪಮಾಲಂಕಾರವಾಗಿದೆ. ಇನ್ನು ಎರಡನೆಯ ಪ್ರಶ್ನೆ, ಕೊಟ್ಟಿರುವ ಪದ್ಯಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ. 1. ದಟ್ಟ ಕಾಡಿನಲ್ಲೊಂದು ಹೆಮ್ಮರದ ಹೊದರಿನಲ್ಲಿ ಇರುತ್ತಿತ್ತು ಪುಟ್ಟ ಸಂಸಾರ ಹೂಡಿ ಮುದ್ದು ಬಿಳಿ ಪಾರಿವಾಳಗಳ ಜೋಡಿ. ದಟ್ಟ ಕಾಡಿನಲ್ಲೊಂದು ಹೆಮ್ಮರದ ಹೊದರಿನಲ್ಲಿ ಇರುತ್ತಿತ್ತು ಪುಟ್ಟ ಸಂಸಾರ ಹೂಡಿ ಮುದ್ದು ಬಿಳಿ ಪಾರಿವಾಳಗಳ ಜೋಡಿ. ಇನ್ನು ಎರಡನೆಯ ಪದ್ಯ ಪೂರ್ಣಗೊಳಿಸುವುದು, ಹಗಲಿರುಳು ಜೊತೆಗೂಡಿ ಬಾಳಿದವು ಈ ಜೋಡಿ, ಎಂದಿಗೂ ಅಗಲಿರವು ಒಂದನ್ನೊಂದು ಹಿಗ್ಗು ತುಂಬಿತು ಹೊದರಿನಲ್ಲಿ ಬಂದು. ಇದು ಈ ಪಾರಿವಾಳ ಪದ್ಯದ ಸಂಪೂರ್ಣ ಪ್ರಶ್ನೋತ್ತರಗಳಾಗಿವೆ ಮಕ್ಕಳೇ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕನ್ನು ಕೊಡಿ. ಪೂರ್ತಿ ವಿಡಿಯೋ ಮುಗಿಯುವವರೆಗೆ ವಾಚ್ ಮಾಡಿ. ಇಲ್ಲಿಯವರೆಗೆ ಈ ವಿಡಿಯೋವನ್ನು ವೀಕ್ಷಿಸಿದಂತಹ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. Thank you for watching my video. Take care ಮಕ್ಕಳೇ, ಬಾಯ್.